ನಮಸ್ತೆ ವೀಕ್ಷಕರೇ, ಇಲ್ಲಿವರೆಗೂ ಸುಮಾರು ಹತ್ತು ಸಂಚಿಕೆಗಳ ಮೂಲಕ ನಾನು ನಿಮಗೆ ಮಹಾಭಾರತದ ಕಥೆಗಳನ್ನ ಹೇಳ್ಕೊಂಡ್ ಬಂದಿದ್ದೆ. ಆದ್ರೆ ಇವತ್ತು ನಾವು ಮಹಾಭಾರತದ ಒಂದು ಮುಖ್ಯ ಘಟ್ಟಕ್ಕೆ ಬಂದಿದೀವಿ. ಇಲ್ಲಿವರೆಗೂ ನೀವು ಕೇಳಿರಬಹುದು, ಆ, ತುಂಬಾ ಜನಪ್ರಿಯವಾದ ಕಥೆಗಳಾಗಿರ್ಬೋದು ಅಥವಾ ಜನಪದವಾಗಿ ಜನರ ಬಾಯಲ್ಲಿ ಅಥವಾ ನಿಮ್ಮ ಅಜ್ಜಿ ತಾತ ಈ ತರದ ಎಲ್ಲರ ಬಾಯಿಂದ ನೀವು ಕಥೆಗಳನ್ನ ಏನ್ ಕೇಳಿರ್ತೀರಾ ಅದರ ಶುರು ಇಲ್ಲಿಂದನೇ ಅಂತ ಹೇಳ್ಬೋದು ನಾವು. ಯಾಕಂತ ಅಂದ್ರೆ ಇಲ್ಲಿವರೆಗೂ ನಾವು ಕೇಳಿದ ಕಥೆಯಲ್ಲಿ ದುಷ್ಯಂತ, ಶಾಕುಂತಲ ಹಾಗೆ ಅವರ ಮಗನ ಬಗ್ಗೆ ಕೇಳಿದ್ವು. ಆದ್ರೆ ಅಲ್ಲಿಂದ ಮುಂದಿನ ಕಥೆನ ನಾವು ಕೇಳಿರ್ಲಿಲ್ಲ. ಸಂಪೂರ್ಣ ಮಹಾಭಾರತನ ಅಲ್ಲಿಂದ ಮುಂದುವರ್ಸೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಿಂದಿನ ಸಂಚಿಕೆಯಲ್ಲಿ ನೀವು ಕೇಳಿರಬಹುದು, ದುಷ್ಯಂತ ಹಾಗೆ ಶಾಕುಂತಲೆ ಇವರಿಬ್ಬರಿಗೂ ಹುಟ್ಟೋ ಮಕ್ಕಳಿಗೆ ಸರ್ವದಮನ ಅಂತ ಹೆಸರಿಡ್ತಾರೆ. ಈ ಸರ್ವದಮನನ ಹೆಸರು ಬೇರೆ ಯಾವುದು ಅಲ್ಲ, ಭರತ. ಹೌದು, ಭರತ ಮಹಾರಾಜ ಅನ್ನೋ ಹೆಸರನ್ನ ಕೇಳಿರ್ತೀರಾ ಅಥವಾ ಭರತ ಚಕ್ರವರ್ತಿ ಅನ್ನೋ ಹೆಸರನ್ನ ಕೇಳಿರ್ತೀರಾ. ಈ ರಾಜ, ಈ ಈ ಮಹಾಚಕ್ರವರ್ತಿನೇ ದುಷ್ಯಂತ ಶಾಕುಂತಲೆಯ ಮಗ. ಒಂದಷ್ಟು ವರ್ಷಗಳು ದುಷ್ಯಂತ ಆಳ್ವಿಕೆ ಮಾಡ್ತಾನೆ. ಅವನ ಕೈಲಿ ಯಾವಾಗ ಆಗಲ್ಲ ಅಂತ ಅನ್ಸತ್ತೋ ಆಗ ಅವನು ತನ್ನ ಆಡಳಿತನ ತನ್ನ ಮಗನಾದಂತಹ ಸರ್ವದಮನ ಅಂದ್ರೆ ಭರತನಿಗೆ ಕೊಡ್ತಾನೆ. ಭರತ ಒಂದೊಂದೇ ರಾಜ್ಯ ಒಂದೊಂದೇ ರಾಜ್ಯ ಅಂತ ಹೀಗೆ ಗೆದ್ಕೊಂತ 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 ಇಡೀ ವಿಶ್ವನ ಗೆದ್ಕೊಂತಾನೆ ಅವನು. ಅದಕ್ಕೋಸ್ಕರನೇ ನಮ್ಮ ದೇಶನ ನಾವು ಭಾರತ ದೇಶ ಅಥವಾ ಭಾರತ ಖಂಡ ಅಂತ ಏನ್ ಕರಿತೀವಿ, ಅದು ಬಂದಿರೋದು ಭರತ ಮಹಾರಾಜನಿಂದಾಗಿ. ಇಷ್ಟು ಎಲ್ಲ ಗೆದ್ದಂತಹ ಭರತ ಮಹಾರಾಜನ ಮಗ ಅಥವಾ ಅವನ ಮೊಮ್ಮಗನ ಕಾಲದಲ್ಲಿ ಏನಾಗತ್ತೆ, ಅವರಿಗೆ ಮಕ್ಕಳೇ ಇರೋದಿಲ್ಲ. ತುಂಬಾ ವರ್ಷಗಳ ನಂತರ ತುಂಬಾ ತಪಸ್ಸು ಯಾಗಗಳ ಮೂಲಕ ಇಡೀ ಅವರ ವಂಶನೇ ಒಂದು ಶಾಂತವಾಗುವ ಸಮಯದಲ್ಲಿ ಹುಟ್ಟಿದಂತ ಮಗುನೇ ಶಾಂತನು. ಶಾಂತನು ಬಗ್ಗೆ ಪ್ರತಿಯೊಬ್ರು ಕೇಳಿರ್ತಾರೆ ಕತೆನ. ಯಾಕಂತ ಅಂದ್ರೆ ಶಾಂತನು ಕತೆ ತುಂಬಾ ಪ್ರಚಲಿತವಾಗಿದ್ದು ಹಾಗೆ ಜನಪ್ರಿಯವಾದಂತಹ ಕತೆ. ಶಾಂತನು ಮಹಾರಾಜನ ಬಗ್ಗೆ ಹೇಳ್ಬೇಕಂತಂದ್ರೆ, ತನ್ನ ಆಡಳಿತದ ಸಮಯದಲ್ಲಿ ಒಂದ್ಸಲ ಏನ್ ಮಾಡ್ತಾರೆ, ಅರಣ್ಯಕ್ಕೆ ಬೇಟೆಗೆ ಅಂತ ಹೊರಡ್ತಾರೆ. ಬೇಟೆಗೆ ಅಂತ ಹೊರಟಾಗ ಏನಾಗುತ್ತೆ, ಅವರು ಅರಣ್ಯದ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಒಂದು ಸುಂದರವಾಗಿರೋ ಹುಡುಗಿನ ನೋಡ್ತಾರೆ. ಹುಡುಗಿ ನೋಡಿ ಅವರಿಗೆ ಅವಳ ಮೇಲೆ ಪ್ರೀತಿ ಆಗತ್ತೆ. ಸೊ ಪ್ರೀತಿ ಆದ್ಮೇಲೆ ಶಾಂತನು ಮಹಾರಾಜರು ಏನ್ ಮಾಡ್ತಾರೆ, ಹೋಗಿ ಕೇಳ್ತಾರೆ ಆ ಹುಡುಗಿನ, ನೀನ್ ನನ್ನ ಮದ್ವೆ ಆಗ್ತೀಯ ಅಂತ. ಆ ಹುಡುಗಿ ಒಂದು ಷರತ್ನ ಹಾಕ್ತಾಳೆ, ನಾನು ಏನೇ ಮಾಡಿದ್ರು ನೀವ್ ಯಾವತ್ತೂ ನನ್ನ ತಡಿಬಾರ್ದು, ಹಾಗೆ ನೀವ್ ಯಾವುದೇ ರೀತಿಯ ಪ್ರಶ್ನೆಗಳನ್ನ ಕೇಳಬಾರ್ದು ಅಂತ. ಅದಕ್ಕೆ ಶಂತನು ಮಹಾರಾಜರು ಅವರು ಪ್ರೀತಿಯಲ್ಲಿ ಇದ್ದಿರೋದ್ರಿಂದಾಗಿ ಅವ್ರಿಗೆ ಇದ್ಯಾವ್ದು ಲೆಕ್ಕಕ್ಕೆ ಬರಲ್ಲ. ಸರಿ ಆಯ್ತು, ನೀನ್ ಹೇಳ್ದಾಗೆ ನಾನ್ ಮಾಡ್ತೀನಿ, ನಾನ್ ನೀನ್ ಯಾವತ್ತೂ ಏನ್ ಮಾಡಿದ್ರು ಕೇಳಲ್ಲ, ನೀನ್ ಯಾ ಯಾವ್ದೇ ರೀತಿಯಿಂದನೂ ನಾನ್ ನಿನ್ನ ಪ್ರಶ್ನಿಸಲ್ಲ ಅಂತ ಹೇಳಿ ಮಾತು ಕೊಟ್ಬಿಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಶಾಂತನು ಮಹಾರಾಜರಿಗೂ ಹಾಗೆ ಆ ಹುಡುಗಿಗೂ ಮದುವೆ ಆಗುತ್ತೆ. ಮದುವೆ ಆಗಿದ್ದ ಸ್ವಲ್ಪ ತಿಂಗಳುಗಳಿಗೆ ಅವ್ರಿಗೆ ಮೊದಲನೇ ಪಾಪು ಆಗತ್ತೆ, ಒಂದು ಗಂಡು ಮಗು ಹುಟ್ಟತ್ತೆ. ಆ ಹೆಣ್ಮಗಳು ಏನ್ ಮಾಡ್ತಾಳೆ, ಆ ಗಂಡ್ ಮಗುನ ತಗೊಂಡು ಹೋಗಿ ನೀರೊಳಗೆ ಹಾಕ್ಬಿಡ್ತಾಳೆ. ಪಾಪ ಶಾಂತನು ಮಹಾರಾಜರಿಗೆ ಬೇಜಾರಾಗತ್ತೆ, ಏನ್ ಈ ತರ ಆಗ್ತಿದ್ಯಲ್ಲ, ಹುಟ್ಟಿದ ಮಗುನ ತೆಗ್ದು ಹಾಗೆ ನೀರ್ಗೆ ಹಾಕ್ಬಿಟ್ಲಲ್ಲ ಈ ಹುಡುಗಿ, ಪರವಾಗಿಲ್ಲ, ಯಾಕಂದ್ರೆ ಮಾತು ಕೊಟ್ಬಿಟ್ಟಿದಾರೆ ಕೇಳಬಾರ್ದು ಅಂತ. ಸೊ ಹಾಗಾಗಿ ಅವ್ರು ಸೈಲೆಂಟ್ ಆಗ್ತಾರೆ.
ಅದಾದ್ಮೇಲೆ ಇನ್ನೊಂದು ವರ್ಷ ಕಳೆಯುತ್ತೆ, ಮತ್ತೆ ಇನ್ನೊಂದು ಗಂಡು ಪಾಪು ಹುಟ್ಟತ್ತೆ. ಅದನ್ನ ತಗೊಂಡೋಗಿ ಅದೇ ತರ ನೀರ್ಗೆ ಹಾಕ್ಬಿಟ್ಟು ಬರ್ತಾಳೆ. ಇದರಿಂದ ಶಂತನು ಮಹಾರಾಜರಿಗೆ ಸ್ವಲ್ಪ ಕೋಪ ಬರುತ್ತೆ. ಬಟ್ ಆದ್ರೂ ಏನೂ ಮಾಡಕ್ಕಾಗಲ್ಲ, ಯಾಕಂತ ಅಂದ್ರೆ ಅವ್ರು ಮಾತು ಕೊಟ್ಬಿಟ್ಟಿರ್ತಾರೆ. ಆ ಷರತ್ತು ಏನಿರುತ್ತೆ ಅಥವಾ ಅವರು ಆಣೆ ಪ್ರಮಾಣ ಏನಾಗಿರುತ್ತೆ ಅದರಿಂದಾಗಿ ಅವರು ಕೇಳೋಕ್ ಆಗಿರೋದಿಲ್ಲ. ಸೊ ಇದರಿಂದ ಮತ್ತೆ ಶಂತನು ಮಹಾರಾಜರು ಸುಮ್ಮನಾಗತ್ತೆ. ಮೊದಲನೇ ಮಗು ಹೀಗಾಯ್ತು, ಎರಡನೇ ಮಗು ಹೀಗಾಯ್ತು, ಮೂರು, ನಾಲ್ಕು, ಐದು, ಆರು, ಏಳು ಹೀಗೆ ಕಂಟಿನ್ಯೂ ಆಗ್ತಾನೆ ಇದೆ. ಎಂಟು ಜನ ಮಕ್ಕಳು ಹೀಗೆ ಪ್ರಾಣನ ಕಳ್ಕೊಬಿಡ್ತಾರೆ. ಅಂದ್ರೆ ಆ ತಾಯಿ ತಗೊಂಡೋಗಿ ಪ್ರತಿ ಮಕ್ಕಳುಗಳನ್ನ ನೀರಲ್ಲಿ ಎಸ್ದು ಎಸ್ದು ಬರ್ತಿರ್ತಾಳೆ. ಕೊನೆಗೆ ಒಂಬತ್ತನೇ ಮಗು ಆಗತ್ತೆ. ಇದೇ ತರ ಆ ತಾಯಿ ತನ್ನ ಮಗುನ ತಗೊಂಡೋಗಿ ಆ ನೀರಿಗೆ ಹಾಕ್ಬೇಕು ಅನ್ನೋ ಸಮಯಕ್ಕೆ ಶಂತನು ಮಹಾರಾಜರು ಬರ್ತಾರೆ. ಅವಳನ್ನ ಹಿಡಿದು ಕೇಳೋಕ್ ಶುರು ಮಾಡ್ತಾರೆ, ಯಾಕೆ ಮಗುನ ಹಾಕ್ತಿದ್ಯಾ, ಹಾಕ್ಬೇಡ, ಇದು ನನ್ನ ಮಗು, ಇಲ್ಲಿವರೆಗೂ ಮಾಡಿದ್ಯಾ, ನಾನ್ ಸುಮ್ನೆ ಇದೀನಿ, ಆದ್ರೆ ಈ ಮಗುನ ಮಾಡಕ್ಕಾಗಲ್ಲ, ಈ ಮಗುನ ನಾನ್ ನೀರ್ಗ್ ಹಾಕೋಕ್ ಬಿಡಲ್ಲ ಅಂತ. ಅವಾಗ ಆ ಹುಡುಗಿ ತನ್ನ ನಿಜ ನಿಜ ರೂಪವನ್ನ ತೋರಿಸ್ತಾಳೆ. ಅದು ಯಾರು ಅಂದ್ರೆ ಬೇರೆ ಯಾರು ಅಲ್ಲ, ಅದು ಗಂಗಾದೇವಿ. ಆ ಹಿಂದೆ ನಡೆದಿರೋ ಕಥೆಗಳನ್ನ ಹೇಳ್ತಾರೆ. ವಸಿಷ್ಠರ ಶಾಪಕ್ಕೆ ತುತ್ತಾಗಿದ್ದಂತಹ ಕೆಲವು ದೇವತೆಗಳು ಒಂದೊಂದು ಜನ್ಮದ ಅಂದ್ರೆ ಆ ನನ್ನ ನನ್ನ ಹೊಟ್ಟೆಯಲ್ಲಿ ಗರ್ಭ ತಾಳಿ ಒಂದೊಂದು ಮಗುಗಳಾಗಿ ಜನಿಸಿ ಅವರು ಇಲ್ಲಿಂದ ಅವರು ತಮ್ಮ ಮರುಜನ್ಮಕ್ಕೆ ಹೋದ್ರು. ಹಾಗಾಗಿ ನಾನು ಇಲ್ಲಿ ಹುಟ್ಟಬೇಕಾಯ್ತು, ಆ ಮಗುಗಳನ್ನ ನನ್ನ ಗರ್ಭದಿಂದ ತರಬೇಕಿತ್ತು ಅಂತ. ಇದರಿಂದ ಕೇಳಿ ಶಂತನು ಮಹಾರಾಜರಿಗೆ ಸ್ವಲ್ಪ ಶಾಕ್ ಆಗತ್ತೆ. ಯಾಕಂದ್ರೆ ಅಷ್ಟು ದಿನದವರೆಗೆ ಒಂದು ಸಾಮಾನ್ಯ ಹುಡುಗಿ ಅಂತ ಅನ್ಕೊಂಡಿದ್ದಂತಹ ಆ ಹುಡುಗಿ ಗಂಗಾದೇವಿ ಅನ್ನೋದು ಅವ್ರಿಗೆ ಗೊತ್ತಿರೋದೇ ಇಲ್ಲ. ತನ್ನ ಕೈಯಲ್ಲಿದ್ದಂತಹ ಒಂಬತ್ತನೇ ಮಗುನ ಕೈ ಕೊಟ್ಟು ಅವ್ರು ಹೇಳ್ತಾರೆ, ಈ ಮಗುನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಅದ್ರ ಜೊತೆಗೆ ಈ ಮಗು ಸಕಲ ವಿದ್ಯಾ ಪಾರಂಗತ ಆಗ್ತಾನೆ, ಇವನು ಪ್ರತಿ ವಿಷಯದಲ್ಲೂ ಪ್ರತಿ ವಿದ್ಯೆಯಲ್ಲೂ ಕೂಡ ಪ್ರವೀಣನಾಗ್ತಾನೆ, ಈ ಮಗು ಜಗದ್ವಿಖ್ಯಾತ ಆಗ್ತಾನೆ ಅಂತ. ಅದ ನಂತರ ಶಂತನು ಮಹಾರಾಜರಿಗೆ ಪಾಪ ತುಂಬಾ ಬೇಜಾರಲ್ಲಿರ್ತಾರೆ, ಯಾಕಂದ್ರೆ ತನ್ನ ಹೆಂಡತಿ ಹೋದ್ಲು ಅಂತ. ಆದ್ರೆ ಇನ್ನೊಂದ್ ಕಡೆ ಸಕಲ ಕಲಾ ವಲ್ಲಭನಾದಂತಹ ಒಬ್ಬ ಮಗ ದೇವವ್ರತ ಅಂತ ಹೆಸರಿಡ್ತಾರೆ ಆ ಮಗುಗೆ, ಆತ ಅವ್ರ ಕೈಯಲ್ಲಿರ್ತಾನೆ. ಆಟೋಟಗಳನ್ನೆಲ್ಲ ನೋಡ್ಕೊಂಡು ಬಂದಂತಹ ಶಂತನು ಮಹಾರಾಜರಿಗೆ ಆ ಮಗನಿಂದಾಗಿ ಸ್ವಲ್ಪ ಖುಷಿ ಅಥವಾ ಅಲ್ಲಿದ್ದಂತಹ ದುಃಖದ ವಿಷಯಗಳೆಲ್ಲ ಕಮ್ಮಿ ಆಗಿರುತ್ತೆ. ಇದಾದ ನಂತರ ಸ್ವಲ್ಪ ವರ್ಷಗಳ ನಂತರ ಏನಾಗುತ್ತೆ ಅಂದ್ರೆ, ದೇವವ್ರತನಿಗೆ ಸಕಲ ವಿದ್ಯಾ ಪಾರಂಗತ ಆಗಿರ್ತಾನೆ. ಎಲ್ಲಾ ವಿದ್ಯೆಗಳು, ಜಗತ್ತಿನಲ್ಲಿ ಇರಬಹುದಾದಂತಹ ಎಲ್ಲಾ ವಿದ್ಯೆಗಳಲ್ಲೂ ಪ್ರಸಿದ್ಧಿನ ಪಡ್ಕೊಂತಾನೆ. ಅವನಿಗೆ ಅವನದ್ದೇ ಆದಂತಹ ಎಲ್ಲಾ ರೀತಿಯಿಂದನೂ ಅವನಿಗೆ ಶಕ್ತಿ ಬರೋಕ್ ಶುರುವಾಗುತ್ತೆ. ಇದಾದ ನಂತರ ಒಂದ್ಸಲ ಏನಾಗುತ್ತೆ, ಶಂತನು ಮಹಾರಾಜರು ಆ ನದಿ ದಾಟ್ತಾ ಇರ್ತಾರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ. ಆತರ ದಾಟಬೇಕಿದ್ರೆ ಏನಾಗುತ್ತೆ, ದೋಣಿ ಬಿಡೋನ್ ಇರೋದಿಲ್ಲ, ಮಗಳು ಕೂತಿರ್ತಾಳೆ ದೋಣಿ ಹತ್ರ. ಸೊ ಶಂತನು ಮಹಾರಾಜರುಗಳು ಕೇಳ್ತಾರೆ, ನನ್ನನ್ನು ಆ ಕಡೆ ದಡಕ್ ಬಿಟ್ಕೊಡ್ತೀಯಮ್ಮ ಅಂತ. ಆ ಹೆಣ್ಮಗು ಸರಿ ಆಯ್ತು ಬನ್ನಿ ಮಹಾರಾಜರೇ ಹತ್ಕೊಳ್ಳಿ ಅಂತ ಕರ್ಕೊಂತಾಳೆ. ಆಗ ಹೋಗ್ಬೇಕಾದ್ರೆ ಏನಾಗತ್ತೆ, ಅವಳ ಪರಿಮಳದಿಂದಾಗಿ ಶಂತನು ಮಹಾರಾಜರಿಗೆ ಅವ್ರ ಅವಳ ಮೇಲೆ ಪ್ರೀತಿ ಉಂಟಾಗ್ಬಿಡುತ್ತೆ. ಯಾಕಂತ ಅಂದ್ರೆ ಸುಮಾರು ವರ್ಷಗಳ ಹಿಂದೆ ಯಾವ್ದೋ ಸಾಧುಗಳು ಅವರ ಮನೆಗ್ ಬಂದಾಗ ಊಟ ಉಪಚಾರಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಿಂದಾಗಿ ಅವಳಿಗೆ ಒಂದು ವರನ ಕೊಟ್ಟಿರ್ತಾರೆ. ಅಂದ್ರೆ ಅವಳು ಬೆಸ್ತ್ರೊಳಾಗಿರೋದ್ರಿಂದ ಅವಳ ದೇಹದಲ್ಲಿ ಮೀನಿನ ವಾಸನೆ ಬರ್ತಿರುತ್ತೆ. ನಿನ್ನ ದೇಹ ತುಂಬಾ ಸುಗಂಧವಾಗಿ ಬರ್ಲಿ ಅಂತ ಹೇಳಿ ಅವರು ವರನ ಕೊಟ್ಟು ಹೋಗ್ಬಿಟ್ಟಿರ್ತಾರೆ. ಅವತ್ತಿನಿಂದಾಗಿ ಅವಳ ದೇಹ ತುಂಬಾ ಸುಮಧುರವಾಗಿ ಒಂದು ವಾಸನೆನ ಪಡ್ಕೊಬಿಟ್ಟಿರುತ್ತೆ.
ಸೊ ಆ ವಾಸನೆಗೆ ಮನಸೋತಂತಹ ಶಂತನು ಮಹಾರಾಜರಿಗೆ ಅವಳ ಮೇಲೆ ಪ್ರೀತಿ ಉಂಟಾಗತ್ತೆ. ಆದ್ರೆ ಇಷ್ಟು ವರ್ಷ ಏಜ್ ಆಗಿದೆ ಅವರಿಗೆ, ಅದ್ರ ಜೊತೆಗೆ ದೇವವ್ರತ ಅನ್ನೋ ಮಗ ಕೂಡ ಇದ್ದಾನೆ. ಇವಾಗ ಹೋಗಿ ಹೆಣ್ ಕೇಳಿದ್ರೆ ಏನ್ ಅನ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಅವ್ರು ಮನೆಗೆ ಬಂದ್ಬಿಡ್ತಾರೆ. ತುಂಬಾ ದಿನಗಳ ನಂತರ ದೇವವ್ರತ ಅವ್ರನ್ನ ನೋಡ್ತಾನೆ, ಅಬ್ಸರ್ವ್ ಮಾಡ್ತಾನೆ, ಯಾಕೆ ನಮ್ ತಂದೆ ಶಾಂತನು ಅವರು ಈ ತರ ಸೈಲೆಂಟ್ ಆದ್ರು, ತುಂಬಾ ಬೇಜಾರು ಉಳ್ಕೊಂಡ್ರಲ್ಲ, ಅವ್ರ ಮನ್ಸಲ್ಲಿ ಯಾವ್ದೋ ವಿಷಯ ಕೊರಗ್ತಾ ಇದೆ, ನಾನು ಅದನ್ನ ಕೇಳ್ಬೇಕು ಅಂತ ಹೇಳಿ ವಿಚಾರಿಸಿದಾಗ ಆ ದೇವವ್ರತನಿಗೆ ಸತ್ಯದ ಅರಿವಾಗತ್ತೆ. ಏನಂದ್ರೆ ಅವರು ಸತ್ಯವತಿನ ಇಷ್ಟಪಟ್ಟಿರ್ತಾರೆ ಅಂತ. ಸರಿ ಆಯ್ತು, ಸತ್ಯವತಿನ ಕೇಳ್ಕೊಬರೋಣ ಅಂತ ಹೇಳಿ ಸತ್ಯವತಿ ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಅವ್ರ ತಂದೆ ಒಂದೇ ಮಾತಿಗೆ ಕೊಡೋಕ್ ಒಪ್ಪಿಗೆ ಸೂಚಿಸ್ತಾರೆ. ಆದ್ರೆ ಒಂದ್ ವಿಷಯನ ಹೇಳ್ತಾರೆ, ಸರಿ ನನ್ನ ಮಗಳನ್ನ ನಿಮ್ಮ ತಂದೆ ಕೊಡಕ್ಕೆ ನನಗೆ ಯಾವುದೇ ತರದಾದಂತಹ ಅಭ್ಯಂತರ ಇಲ್ಲ, ಆದ್ರೆ ಒಂದೇ ಒಂದು ಬೇಜಾರಿದೆ ಅಂತ. ಏನು ಅಂತಂದಾಗ ಏನಾಗತ್ತೆ, ನೆಕ್ಸ್ಟ್ ನೀನು ಅಧಿಕಾರಕ್ಕೆ ಬರ್ತೀಯ, ಅಧಿಕಾರಕ್ಕೆ ಬಂದ್ಮೇಲೆ ಏನ್ ಮಾಡೋದಪ್ಪ, ನನ್ನ ಮೊಮ್ಮಕ್ಕಳುಗಳು ಹಾಗೆ ಉಳ್ಕೊಂತಾರೆ ನೀನ್ ಅಧಿಕಾರಕ್ಕೆ ಬಂದ್ಮೇಲೆ ಅಂತ ದೇವವ್ರತನ ಮೇಲೆ ಸತ್ಯವತಿ ಅವ್ರ ತಂದೆ ಹೇಳಿದಾಗ ದೇವವ್ರತ ಹೇಳ್ತಾನೆ, ನಾನು ಇನ್ ಯಾವತ್ತು ಅಧಿಕಾರನ ಸ್ವೀಕರಿಸಲ್ಲ, ನಾನು ಹೀಗೆ ಸೇನಾಧಿಪತಿಯಾಗಿ ಇರ್ತೀನಿ ಅಂತ ಹೇಳಿ ದೇವವ್ರತ ಒಪ್ಕೊಂತಾನೆ. ಇದಾದ ನಂತರ ಅವ್ರ ಮುಖದಲ್ಲಿ ಇನ್ನೂ ಒಂದು ಬೇಜಾರಿರುತ್ತೆ. ಆ ದೇವವ್ರತ ಓಪನ್ ಆಗಿ ಕೇಳ್ತಾನೆ, ಏನ್ ಬೇಜಾರಿದೆ ಹೇಳಿ ನಿಮಗೆ, ಯಾಕೆ ಮುಖ ಒಂಥರ ಮಾಡ್ಕೊಂಡಿದ್ದೀರಾ ಅಂತ. ಅವಾಗ ಸತ್ಯವತಿ ಅವ್ರ ತಂದೆ ಹೇಳ್ತಾರೆ, ಅಲ್ಲಪ್ಪ ನೀನೇ ಒಪ್ಕೊಂಡ್ಬಿಟ್ಟಿದೀಯಾ, ಆದ್ರೆ ನಿನ್ ಮಕ್ಳುಗಳ ಮುಂದೆ ಬಂದು ನನಗೆ ಅಧಿಕಾರ ಬೇಕು ಅಂತ ಕೇಳಿದ್ರೆ ನಾನು ಏನ್ ಮಾಡೋದು ಅಂತ. ಹಿಂದೆ ಮುಂದೆ ಯೋಚನೆ ಮಾಡದೇ ಇದ್ದಂತಹ ದೇವವ್ರತ ಅಲ್ಲೇ ಮಾತ್ ಕೊಡ್ತಾನೆ. ಮಾತ್ ಕೊಟ್ಟು ಅವನು ಹೇಳ್ತಾನೆ, ನಾನು ನಿನ್ನ ಜೀವನದಲ್ಲಿ ಯಾರನ್ನೂ ಮದುವೆ ಆಗಲ್ಲ ಅಂತ. ಇದರಿಂದ ಸತ್ಯವತಿಯವರ ತಂದೆಗೆ ತುಂಬಾ ಖುಷಿ ಆಗತ್ತೆ. ದೇವವ್ರತನ ಮಾತು ಕೇಳಿ ಅವರು ಇಮಿಡಿಯೇಟ್ ಆಗಿ ಅಲ್ಲೇ ಶಂತನು ಮಹಾರಾಜರಿಗೆ ಒಪ್ಪಿಗೆ ಕೊಡ್ತಾರೆ. ಇದನ್ನೆಲ್ಲ ನೋಡಿದಂತಹ ದೇವಾನು ದೇವತೆಗಳು ಆ ದೇವವ್ರತನಿಗೆ ಒಂದು ಹೆಸರನ್ನ ಕೊಡ್ತಾರೆ, ಅದೇ bheeshma ಅಂತ. ಇದು ಭೀಷ್ಮನ ಹುಟ್ಟು ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ನಾನು ಅಂಬೆ ಅಂಬಿಕೆ ಅಂಬಾಲಿಕೆಯರಿಗೆ ಆದಂತಹ ಮೋಸ ಆಗಿರ್ಬೋದು ಅಥವಾ ಭೀಷ್ಮನನ್ನ ಕೊಲ್ಲೋಕೆ ಯಾರು ಸಂಚು ಹೂಡಿದ್ರು ಅನ್ನೋದನ್ನ ನಾನು ನಿಮ್ಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.